ಸರ್ಪಭೂಷಣ ಶಿವಯೋಗಿಗಳು ರಚಿಸಿದಂಥ ಜ್ಞಾನ ಶತಕಂ ಎನ್ನುವ ಗ್ರಂಥದ 96ನೇ ಶ್ಲೋಕ ಇಂದಿನ ಆಧಾರದ ವಿಷಯವಾಗಿದ್ದು, ಈ ಪೂರ್ವದ 95ನೇ ಶ್ಲೋಕದಲ್ಲಿ ಯಾರೇ ಆಗಲಿ, ಅಜ್ಞಾನಿಗಾಗಲಿ ಜ್ಞಾನಿಗೆ ಆಗಲಿ ತನುಧರ್ಮ ಇದ್ದೇ ಇರುತ್ತದೆ ಅಂತ ಹೇಳಿದರು. ತನುಧರ್ಮವಿದ್ದರೂ ಮುಕ್ತನಾಗುವುದಕ್ಕೆ ಬರುತ್ತದೆ ಎಂತಲೂ ಹೇಳಿದರು. ಆದರೆ ಶರೀರವಿದ್ದ ಮೇಲೆ ತನುಧರ್ಮ ಇರುವಂತೆ ತನುಧರ್ಮವಿದ್ದ ಮೇಲೆ ತನುವಿನಲ್ಲಿ ಆತ್ಮತ್ವ ಭ್ರಾಂತಿಯು ಉಂಟಾಗಬಹುದಲ್ಲವೇ? ಸಹಜವಾಗಿ ಬರ್ತಕ್ಕಂಥ ಪ್ರಶ್ನೆ. ಈಗ ಮನೆಯಲ್ಲಿ ತಂದೆ ತಾಯಿ ಇದ್ದು ಆತನಿಗೆ ಮಕ್ಕಳು ಇದ್ದಿಲ್ಲ ಅಂದ್ರೆ ಅವರಿಗೆ ಪುತ್ರಾದಿಗಳ ಮೇಲೆ ಮೋಹ ಬರೋದಿಲ್ಲ ಸಹಜವಾಗಿ. ಯಾಕಂದ್ರೆ ಅವರು ಇಲ್ಲ, ಅದಕ್ಕಾಗಿ ಮೋಹ ಉಂಟಾಗೋದಿಲ್ಲ. ಮಕ್ಕಳು ಇದ್ದ ಮೇಲೆ ಸಹಜವಾಗಿ ಮೋಹ ಆಗಬಹುದಲ್ಲವೇ? ಅದೇ ಪ್ರಕಾರ ಶರೀರ ಜ್ಞಾನ ಆದ ನಂತರ ಶರೀರ ಇದ್ದಿಲ್ಲಂದ್ರೆ ಶರೀರ ಮೇಲೆ ಮೋಹ ಆಗುವುದಿಲ್ಲ. ಶರೀರ ಇದೆ ಅಂದ್ರೆ ಮಕ್ಕಳಿದ್ದವರ ತಂದೆ ತಾಯಿಗಳು ಮಕ್ಕಳ ಮೇಲೆ ಮೋಹ ಆಗುವಂತೆ ಜ್ಞಾನಿಗೆ ಜ್ಞಾನ ಆದ ಮೇಲೆ ಶರೀರ ಇದೆ ಅಂದರೆ ಪುನಃ ಶರೀರ ಮೇಲೆ ಮೋಹ ಆಗಬಹುದಲ್ಲವೇ ಎನ್ನುವ ಪ್ರಶ್ನೆಗೆ 96ನೇ ಶ್ಲೋಕದಲ್ಲಿ ಸ್ಪಷ್ಟವಾದ ಉಪದೇಶವನ್ನು ಮಾಡ್ತಾರೆ. ಹೇಗೆ ಅಂದ್ರೆ, ಯಥಾ ಪರೀಕ್ಷಾ ಕಶ್ಯಪೂರ್ವತ್ ಮರೀಚಿ ಏದತೇಪಿ ಉತ ಭ್ರಮಂ ದದಾತಿ ನ ಅಪರೀಕ್ಷಾ ಚೇತಾಸಾಂ ಇವ ತಥಾ ಆತ್ಮವೇದಿನಃ ಚರಿತ್ರಂ ಏಧತೇಪಿ ಪೂರ್ವವತ್ ನ ಭೀತಿಂ ಆತ್ಮನ ಕರೋತಿ ಅನಾತ್ಮ ವೇದೇನಾಂ ಇವಹ ಅಂತ. ಯಾವ ರೀತಿಯಾಗಿ ನೀರಿನಲ್ಲಿ ತೋರುವ ಬಿಸಿಲು ಕುದುರೆ ಎಂದು ಪರೀಕ್ಷಿಸಿದಾಗಿಯೂ ಕೂಡ ಆ ನೀರಿನಲ್ಲಿ ಅಂದ್ರೆ ಮರುಭೂಮಿಯಲ್ಲಿ ತೋರುವಂತ ನೀರು, ಅದಕ್ಕ ಮರು ಮರೀಚಿಕೆ ಅಂತ ಬಲ್ಲವರ ಹೆಸರನ್ನು ಇಟ್ರು. ಅದು ಹೇಗೆ ಅಂದ್ರೆ ಭೂಮಿಯಲ್ಲಿ, ಆ ಭೂಮಿಯಲ್ಲಿ ಬೇಸಿಗೆ ಕಾಲದಲ್ಲಿ ಎಲ್ಲೋ ಒಂದ್ ಕಡೆ ಅಲ್ಲಿ ನೀರು ಇದ್ದಾವೇನು ಅನ್ನುವಂತ ಭ್ರಮೆ ಆಗ್ತದೆ. ನಾವು ರೋಡ್ ಹಿಡಿದು ಹೋದಾಗ ದೂರದಲ್ಲಿ ಸ್ವಲ್ಪ ಮಳೆ ಆದಂಗ ನೀರ್ ನಿಂತಂಗ ಕಾಣಿಸ್ತದೆ. ಆದ್ರೆ ಅಲ್ಲಿ ನೀರು ಇರೋದಿಲ್ಲಮ್ಮ. ಅದರಂತೆ ಮರುಮರೀಚಿಕೆಯನ್ನು ಕಂಡು ಅದನ್ನು ವಿಚಾರಿಸದೆ ಜಲವೆಂದು ಭ್ರಮೆಗೊಳ್ಳುವನಂತೆ ಜಲ ನೀರ್ ಆವಂತ ಭ್ರಾಂತಿ ಒಳಗಾಗುವನಂತೆ ಪರೀಕ್ಷೆಯನ್ನ ಮಾಡಿದವನು ವಿಚಾರಿಸಿದವನು ಎಂದು ಭ್ರಮೆಗೊಳ್ಳುವುದಿಲ್ಲ. ಯಾರಿಗೆ ವಿಚಾರ ಆದ ಅವರು ಭ್ರಮೆ ಒಳಗಾಗೋದಿಲ್ಲ. ಯಾಕೆಂದ್ರೆ ಅಲ್ಲಿ ನೀರು ಇಲ್ಲ ಅಂತ ತಿಳ್ಕೊಂಡಿರ್ತಾನೆ. ಯಾರಿಗೆ ಭ್ರಮೆಯಾದ ಆ ಭ್ರಮೆಗೊಳಗಾದಂತವನು ನೀರಂತೆ ಭಾವಿಸ್ತಾನೆ. ಈ ಪ್ರಮಾಣದಂತೆ, ಈ ಒಂದು ದೃಷ್ಟಾಂತದಂತೆ ಶರೀರ ಧರ್ಮಾದಿಗಳೆಲ್ಲವೂ ಖುಷಿ ತೋರಿಕೆಯೆಂದು, ಶರೀರ ಧರ್ಮ ಏನಮ್ಮ ಖುಷಿ ತೋರಿಕೆಯೆಂದು ಇವು ಸುಳ್ಳಾಗಿ ತೋರ್ತಾವ. ಇರುವಂತ ಮರುಭೂಮಿಯಲ್ಲಿ ಇಲ್ಲದಂತ ನೀರು ಸುಳ್ಳಾಗಿ ತೋರ್ತದ. ತೋರೋದಿಲ್ಲ ಅಂತಲ್ಲ, ತೋರ್ತದ. ತೋರಿದ್ರೆ ನೀರು ಆವಂತಲ್ಲ, ಇಲ್ಲ. ಇಲ್ಲದಿದ್ದರೂ ಕೂಡ ಸುಳ್ಳಾಗಿ ತೋರುತ್ತದೆ. ಅದರಂತೆ ವಿಚಾರಪೂರ್ವಕವಾಗಿ ಅರಿತುಕೊಂಡಿರುವ ಜ್ಞಾನಿಗೆ ತನು ಧರ್ಮಾದಿಗಳು ತೋರಿ ಬಂದರೂ ಭ್ರಮೆಗೊಳಗಾಗುವುದಿಲ್ಲ. ಯಾರು ಒಳಗಾಗೋದಿಲ್ಲಮ್ಮ ಅಂದ್ರೆ ವಿಚಾರ ಮಾಡಿದಂತ ಜ್ಞಾನಿಗೆ. ಅದಕ್ಕೆ ಜ್ಞಾನ ಆದ ನಂತರ ಶರೀರ ತೋರಿದರೂ ಕೂಡ ಆ ತೋರುವಂತ ಶರೀರದ ಮೇಲೆ ಎಂದೂ ಮೋಹ ಮಮಕಾರಗಳು ಅವನಿಗೆ ಬರುವುದಿಲ್ಲ. ಯಾರಿಗಮ್ಮ? ಜ್ಞಾನಿಗೆ. ಆದ್ರೆ ಅಜ್ಞಾನಿಗೆ ಮಾತ್ರ ಅದು ತೋರ್ತದ. ಕಾರಣ, ಅಜ್ಞಾನ ಕಾಲದಲ್ಲಿ ಪ್ರಪಂಚವು ಸತ್ಯವೆಂತಲೂ ದೇಹವು ತಾನೆಂತಲೂ ಭಾವಿಸುವುದರಿಂದ ಆ ದೇಹ ಧರ್ಮಗಳು ಜೀವನನ್ನು ಭ್ರಾಂತಿಗೆ ಈಡು ಮಾಡುತ್ತದೆ. ಅಜ್ಞಾನ ಕಾಲದಲ್ಲಿ ಅಂದ್ರೆ ತನ್ನ ಸ್ವರೂಪವನ್ನ ತಿಳಿದುಕೊಳ್ಳುವ ಸಮಯದಕ್ಕಿಂತ ಮುಂಚೆ, ನಮ್ಮ ಸ್ವರೂಪ ಜ್ಞಾನ ಆಗುವುದಕ್ಕಿಂತ ಪೂರ್ವ ಕಾಲದಲ್ಲಿ ಪ್ರಪಂಚ ಸತ್ಯವೆಂತಲೂ, ಈ ತೋರುವ ಜಗತ್ತು, ಲೋಕ ಇದು ನಿಜವೆಂತಲೂ, ಮತ್ತೆ ಯಾವಾಗ ತೋರುವ ಜಗತ್ತು ಸತ್ಯ ಅಂತ ಒಪ್ಪಿವಂದ್ರೆ ಆ ದೇಹ ನಾನಂತ ಒಪ್ಪಿಕೊಂಡಿವಿ ಅಂತ ಅರ್ಥ. ಯಾವಾಗಂದ್ರೆ ಅಜ್ಞಾನ ಅವಸ್ಥೆಯಲ್ಲಿ. ಜಗತ್ತಿನಲ್ಲಿ ಜ್ಞಾನಿಯೊಬ್ಬನನ್ನ ಬಿಟ್ಟರೆ ಉಳಿದಂತ ಸರ್ವ ಜೀವರಾಶಿಗಳು ಕೂಡ ಮಾನವನಂತೆ ದೇಹ ನಾನಂತ ತಿಳ್ಕೊಂಡಂತೆ ಎಲ್ಲಾ ಜೀವಿಗಳಿಗೂ ಕೂಡ ದೇಹದ ಮೇಲೆ ಪ್ರೇಮ ಮತ್ತು ಪ್ರೀತಿ ಇದೆ. ಸಾಮಾನ್ಯವಾಗಿ ನಾವು ಬೇರೆ ಮಾನವನನ್ನ ಬಿಟ್ಟು ಬೇರೆ ಜೀವರಾಶಿಗಳನ್ನು ಕೂಡ ವಿಚಾರ ಮಾಡಿ ನೋಡಿದರೆ ಅವೆಲ್ಲವೂ ಕೂಡ ಶರೀರ ನಾನು ಅಂತ ಅವಕ್ಕೂ ಗೊತ್ತಿದೆ. ಸಾಮಾನ್ಯವಾಗಿ ಮನೆ ಮುಂದೆ ಇರತಕ್ಕಂತ ಒಂದು ನಾಯಿ ಅಥವಾ ಒಂದು ಬೆಕ್ಕು ಅಥವಾ ಒಂದು ಪಶು, ಇವೆಲ್ಲವೂ ಕೂಡ ಮನೆ ಮುಂದೆ ಬಂದು ನಿಂತಾಗ ಕೈಯಲ್ಲಿ ಒಂದು ಕೋಲನ್ನ ತೆಗೆದುಕೊಂಡು ಹೊಡೆಯಲಿಕ್ಕೆ ಹೋದ್ರೆ ಅವೆಲ್ಲವೂ ಓಡಿ ಹೋಗ್ತಾವ. ಯಾಕೆ ಓಡಿ ಹೋಗ್ತಾವಂದ್ರೆ ನನಗ ಬಡಿತಾರ, ನನಗ ಹೊಡಿತಾರ ಅನ್ನುವಂತ ಭಾವ ಆದಂದ್ರೆ ಅವಕ್ಕೂ ಶರೀರ ಮೇಲೆ ಮೋಹ ಪ್ರೇಮ ಅದ. ಅಂದ್ರೆ ನಾವು ತಿಳ್ಕೊಂಡಾಗ ಅವನು ತಿಳ್ಕೊಂಡಾವ, ಇಲ್ಲಂತಲ್ಲ. ಆದರೆ ಜ್ಞಾನಿ ಮಾತ್ರ ಹಾಗೆ ಅಲ್ಲ.
ದೇಹ ನಾನಂತ ಯಾವಾಗ ತಿಳ್ಕೊಂಡಿವಂದ್ರೆ ಈ ದೇಹಕ್ಕ ಸಂಬಂಧಪಟ್ಟಂತ ಹಲವು ವಿಷಯಗಳು ನನ್ನವು ಅನ್ನುವಂತ ಭ್ರಮೆ ಆಗ್ತವೆ. ಏನಾಗ್ತವಮ್ಮ? ನನ್ನವು ಅನ್ನುವಂತ ಭ್ರಮೆ ಆಗ್ತವೆ. ಆ ದೇಹ ಧರ್ಮಗಳು ಜೀವನನ್ನು ಭ್ರಾಂತಿಗೆ ಈಡು ಮಾಡುತ್ತದೆ. ಆ ದೇಹ ಧರ್ಮಗಳೇ ಜೀವನನ್ನ ದುಃಖಕ್ಕ ಈಡು ಮಾಡುತ್ತದೆ, ಗುರಿ ಮಾಡುತ್ತದೆ. ಯಾವಾತನು ಈ ಜಗತ್ತಿನಲ್ಲಿ ಪೂರ್ವ ಜನ್ಮದ ಸುಕೃತವನ್ನು ಪಡೆದುಕೊಂಡು ಆ ಸುಕೃತದಿಂದ ಶ್ರುತಿ ಗುರು ಪಥವಿಡಿದು ಅಂದ್ರು. ಶ್ರುತಿ ಅಂದ್ರೆ ವೇದಾಂತ, ಶ್ರುತಿ ಅಂದ್ರೆ ವೇದ, ಶ್ರುತಿ ಅಂದ್ರೆ ಆಮ್ನಾಯ. ಆ ವೇದಾಂತ ಪಥದ ವೇದ ವೇದಾಂತ ದಾರಿಯಲ್ಲಿ ತಾನು ನಡೆದು ಆ ದಾರಿಯನ್ನ ಎಂಥ ಕಷ್ಟ ಕಾಲ ಬಂದರೂ ಕೂಡ ಬಿಡದೆ ತನ್ನ ನಿಜವಾದ ಸ್ವರೂಪ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಈ ಜಗತ್ತಿನಲ್ಲಿ ಭರ್ಗೋ ಸಾಕ್ಷಾತ್ ನರಾಕೃತಿ, ಆ ಪರಬ್ರಹ್ಮನೇ ಸಗುಣದಿಂದ ಈ ಜಗತ್ತಿನಲ್ಲಿ ದೇಹವನ್ನು ಎತ್ತಿ ಆ ಒಂದು ವೇದಾಂತ ಮಾರ್ಗವನ್ನ ಹಿಡಿದು ಅಂದ್ರು. ಶ್ರುತಿ ಗುರು ಅಂದ್ರೆ ವೇದಾಂತ ಮಾರ್ಗ ಅಂತ. ಆಗಮ ಗುರುಗಳು ಬೇರೆ, ಪುರಾಣ ಹೇಳುವ ಗುರುಗಳು ಬೇರೆ, ಮತ್ತು ಲೌಕಿಕದಲ್ಲಿ ಮನೆ ಗುರುಗಳು ಬೇರೆ. ಇಷ್ಟೆಲ್ಲ ವಿಚಾರವನ್ನ ಮೇಲ್ಪಟ್ಟು ಹೇಳಬೇಕಾದ್ರೆ ಆತ ಇದು ಸತ್ಯಾನುಭವ, ಇದು ಮಿಥ್ಯಾನುಭವ ಎಂದು ಒದವಿ ಬೋಧಿಪನೆ ಸದ್ಗುರುವಕ್ಕು. ತನ್ನ ಪಥವನ್ನ ಹಿಡಿದು ಹೋಗುವಾಗ ಆ ಪಥದಲ್ಲಿ ಬರುವಂತ ಅನಂತ ಪ್ರತಿಬಂಧಕ ಉಂಟಮ್ಮ ಎಲ್ಲರಿಗೂ. ಸಾಧಕರಿಗೂ ಪ್ರತಿಬಂಧಕ ಆಗ್ತವ, ಮತ್ತೆ ಅಂತ ಸ್ವಾಮಿಗಳು ಕೂಡ ಪ್ರತಿಬಂಧಕ ಆಗ್ತವ.
ಸಾಧಕರು ವಿಚಲಿತರಾದಂತೆ ಗುರುಗಳು ಎಂಥ ಕಷ್ಟ ಕಾಲ ಬಂದರೂ ಕೂಡ ಆ ಕಷ್ಟಕ್ಕೆ ಹೆದರಿ ಯಾವತ್ತೂ ವಿಚಲಿತರಾಗೋದಿಲ್ಲ. ಅವರ ಭಾವ ಯಾವಾಗಲೂ ಸಮತ್ವ. ನಿನ್ನೆ ನಿಮ್ಮ ಮನೆಯಲ್ಲಿ ಹೇಳಿದಂಗ ಎಲ್ಲವೂ ಸ್ವೀಕಾರ ಮಾಡುವಂತ ಮನೋಭಾವನೆ ಉಳ್ಳವರು. ಅಂಥ ಶ್ರುತಿಗುರು ಪಥವಿಡಿದು ಮತ್ತೆ ಏನ್ ಮಾಡಬೇಕಂದ್ರೆ ವಿಚಾರಪೂರ್ವಕ ವಿವೇಕ ದೃಷ್ಟಿಯನ್ನ ಮೊದಲು ಮಾಡಿಕೊಂಡು ವೈರಾಗ್ಯವನ್ನ ತಾಳಿ ಆತ ಸಾಧನ ಚತುಷ್ಟಯ ಸಂಪನ್ ಭರಿತನಾಗಿ ಗುರುಗಳ ಮುಖಾಂತರ ಶ್ರವಣಾದಿಗಳ ದ್ವಾರ ಅಂದ್ರು. ಏನ್ ಮಾಡ್ಬೇಕಂತ ಹೇಳಿದ್ರಮ್ಮ ಮುಂದೆ? ಶ್ರವಣ. ಶ್ರವಣ ಆದ್ಮೇಲೆ ಹೌದು ಅಲ್ಲೋ ಅನ್ನುವಂತ ಮನನ. ಯಾವುದು ಹೌದಾದ ಹೌದನ್ನ ಸ್ವೀಕಾರ ಮಾಡಿ ಅಲ್ಲ ಆದದನ್ನ ಬಿಡುವುದೇ ನಿಧಿಧ್ಯಾಸನ. ಶ್ರವಣ ಮನನ ನಿಧಿಧ್ಯಾಸನ ಅಂದ್ರೆ ಇಷ್ಟೇ. ಆ ಶ್ರವಣಾದಿಗಳ ದ್ವಾರ ಸ್ವರೂಪ ಸಾಕ್ಷಾತ್ಕಾರ ಉಂಟಾದ ಮೇಲೆ ಏನಮ್ಮ ತನ್ನ ಸ್ವರೂಪ ಸಾಕ್ಷಾತ್ಕಾರ ಆಗ್ಯದ. ನಾನು ಬ್ರಹ್ಮನಿದ್ದೇನೆ, ನಾನು ಪರಮಾತ್ಮನಿದ್ದೇನೆ. ಆಧಾರವಾಗಿರುವಂತ ಬ್ರಹ್ಮನಲ್ಲಿ ಅಧೇಯವಾಗಿರತಕ್ಕಂತ ಈ ಮಾಯೆ, ಆ ಮಾಯೆಯ ಕಾರ್ಯವಾದ 25 ತತ್ವಗಳು, ಇವೆಲ್ಲವೂ ಕೂಡ ನಾನೇ ತಿಳಿಯುವವನು ವಿನಃ ನಾನು ತಿಳಿತೀನಂದ್ರೆ ನಾನು ಅರಿವುಳ್ಳವನು. ಅರಿವುಳ್ಳವನು ಅಂದ್ರೆ ನನ್ನಲ್ಲಿ ಮರವೇ ಇಲ್ಲ, ಅದು ಭಕ್ತ ಬರಿಯೇ ಅರಿವು. ಈ ದೇಹದ ಎಲ್ಲವನ್ನ ಅಥವಾ ಜಗತ್ತಿನ ಎಲ್ಲವನ್ನ ಹೊರಗಡೆ, ದೇಹದ ಒಳಗಡೆ ಸರ್ವವನ್ನು ತಿಳಿಯುವಂತ ಅರಿಯುವಂತ ಆತ್ಮ ನಾನಿದ್ದೇನೆ. ಹೇಗಿದ್ದೇನೆ ಅಂದ್ರೆ ಹಿಂದೆ ಕೂಡ ಬಹಳಷ್ಟು ಹೇಳ್ಯಾರ. ಅದು ನಿಷ್ಕಲ ರೂಪವಾಗಿ, ನಿರಂಜನ ರೂಪವಾಗಿ, ನಿರೂಪಾಧಿಕವಾಗಿ ಹಲವು ಶಬ್ದಗಳಿಂದ ಅದರ ಲಕ್ಷಣವನ್ನು ಹೇಳ್ತಾ ಬಂದ್ರು. ಅದೇ ನಾನು.
ಅಂತ ತಿಳಿದ ಮೇಲೆ ಈ ಶರೀರವು ಮತ್ತು ಶರೀರದ ಧರ್ಮಗಳು, ಈ ಸ್ಥೂಲವಾದ ಶರೀರ ಇರಲಿ, ಸೂಕ್ಷ್ಮ ಶರೀರ ಇರಲಿ, ಕಾರಣ ಶರೀರ ಇರಲಿ, ಅವೆಲ್ಲ ಧರ್ಮಗಳಂತ ಮೊದಲೇ ಹೇಳ್ಯಾರಲ್ಲ ನಮ್ಮ. ಸ್ಥೂಲ ದೇಹದ ಧರ್ಮ ಜನನ ಮರಣ ವಿಕಾರ. ಸೂಕ್ಷ್ಮ ದೇಹದ ಧರ್ಮ ವಾಸನಾ ರೂಪವಾಗಿ ಕಾಮ ಕ್ರೋಧಾದಿಗಳಿಗೆ ಗೂಡಾಗಿ ಇರುವುದು ಸೂಕ್ಷ್ಮ ತನುವಿನ ಧರ್ಮ. ಇವೆಲ್ಲವನ್ನ ಇರಲಿಕ್ಕೆ ಅವಕಾಶವನ್ನ ಮಾಡಿಕೊಡುವುದೇ ಕಾರಣ ದೇಹದ ಧರ್ಮ. ಆತ್ಮ ನಿನಗೆ ಯಾವ ಧರ್ಮ ಅಂದ್ರೆ ನನಗೆ ಯಾವ ಧರ್ಮ ಇಲ್ಲ. ಮತ್ತು ಪ್ರಪಂಚವು ಅಧ್ಯಾಸ ರೂಪ ಖುಷಿ ತೋರಿಕೆ. ಪ್ರಪಂಚ ಅದು ಕೂಡ ಹೇಗೆ ತೋರ್ತದಂದ್ರೆ ಪರಿಪೂರ್ಣವಾಗಿರುವಂತ ಪರಮಾತ್ಮನಲ್ಲೇ ಪ್ರಪಂಚ ತೋರ್ತದ. ಪರಿಪೂರ್ಣವಾಗಿ ಪರಮಾತ್ಮವ ಪರಮಾತ್ಮನಲ್ಲೇ ಪ್ರಪಂಚ ತೋರ್ತದ. ಹೇಗೆ ತೋರ್ತದಂದ್ರೆ ಇದು ಭ್ರಮರೂಪಕವಾಗಿ ಅಂತ ಭ್ರಮೆಯಿಂದ ತೋರ್ತದ. ಇದು ಅಧ್ಯಾಸ ಭ್ರಾಂತಿಯಿಂದ ತೋರ್ತದ. ತೋರಿದರೂ ಪರವಾಗಿಲ್ಲ, ಅದು ಮಿಥ್ಯವಾಗಿರುತ್ತದೆ. ತೋರಿದ್ರು ಕೂಡ ಅದು ಸುಳ್ಳು. ಬಹಳ ವಿಚಿತ್ರ ಆದಲ್ಲಿ ಶಾಸ್ತ್ರ ಅಂದ್ರೆ ಸುಳ್ಳು ಅಂದ್ರೆ ನಾವೇನ್ ತಿಳ್ಕೊಂಡವಮ್ಮ, ಇಲ್ಲದ್ದು. ಸುಳ್ಳಂತ ಯಾವ್ದಕ್ಕೆ ಕೇಳ್ತೀವಿ? ಇರಲಾರದ್ದು. ಇದ್ದದ್ದು ತೋರುವುದು ಸಹಜ, ಇಲ್ಲದ್ದು ತೋರ್ತದಂದ್ರೆ ಈ ಮಾತೇ ಸುಳ್ಳು ಅಂತ ಅರ್ಥ ಆಗ್ತದ ಮೇಲ್ನೋಟಕ್ಕೆ. ಆದರೆ ಮಹಾತ್ಮರು ವಿಚಾರ ಮಾಡಿದ್ರು, ಇಲ್ಲದಂತದ್ದ ವಸ್ತು, ಇಲ್ಲಂತ ವಸ್ತು ತೋರಬಾರದು ಅಂತ ಏನು ನೇಮಿಲ್ಲ. ಇಲ್ಲದ್ದನ್ನು ಕೂಡ ಒಂದೊಂದ್ಸಲ ತೋರ್ತದ. ಮತ್ತ ಇಲ್ಲ ಅಂದ್ಮೇಲೆ ಹೇಗೆ ತೋರ್ತದ, ಅದಕ್ಕ ದೃಷ್ಟಾಂತ ಏನು ಅಂತ ಹೇಳಿದ್ರೆ ಮಹಾತ್ಮರು ಮುಂದೆ ಹೇಳ್ತಾರ, ಅಧ್ಯಾಸ ರೂಪ ಪುಷಿ ತೋರಿಕೆಯು ಈ ದೇಹ ಮತ್ತು ಪ್ರಪಂಚ. ನಾನು ಶುದ್ಧ ಮುಕ್ತ ಸ್ವರೂಪನು ಎಂಬ ನಿಜದ ಅರಿವು ತಲೆ ಎತ್ತಿಕೊಂಡಾಗ, ತಲೆ ಎತ್ತಿಕೊಂಡ ಅಂದಾಗ ಬುದ್ಧಿಯಲ್ಲಿ ನೆಲೆಗೊಂಡಾಗ, ಬುದ್ಧಿಯಲ್ಲಿ ಸ್ಥಿರಗೊಂಡಾಗ ತನುಧರ್ಮಗಳು ಪ್ರತೀತಿಯಾದರೂ ಶರೀರ ಧರ್ಮ ಅವನಿಗೆ ಗೋಚರ ಆಗ್ತಾವ, ಕಾಣ್ತಾವ. ಅವು ಭ್ರಾಂತಿಗೆ ಈಡು ಮಾಡುವುದಿಲ್ಲ. ಅಜ್ಞಾನಿಗೆ ಭ್ರಾಂತಿಗೆ ಈಡು ಮಾಡಿದಂತೆ, ಅಜ್ಞಾನಿಗೆ ಕಷ್ಟವನ್ನ ಕೊಟ್ಟಂತೆ ಜ್ಞಾನಿಗೆ ಕಷ್ಟವನ್ನ ಕೊಡುವುದಿಲ್ಲ. ಯಾಕಂದ್ರೆ ಅವನು ಅಧ್ಯಾಸ ಭ್ರಾಂತಿ ಇಲ್ಲ ಅವನಲ್ಲಿ. ಹೇಗೆ ಎಂಬುದು ಸ್ವಾನುಭಾವಕ್ಕೆ ಬರುವಂತೆ ಗ್ರಂಥಕರ್ತರು ಸೋಪಾಧಿಕ ಅಧ್ಯಾಸ ರೂಪ ಮೃಗ ಜಲದ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಹೇಗೆಂದ್ರೆ ಎಲ್ಲಾ ಭೂಮಿಯಲ್ಲಿ ಇದು ತೋರಂಗಿಲ್ಲಮ್ಮ. ಇದು ಕೆಲವು ಸೋಳು ಭೂಮಿಯಲ್ಲಿ ಬೇಸಿಗೆಯಲ್ಲಿ ಬಿಸಿಲಿನಿಂದ ಸೂರ್ಯನ ಪ್ರಖರ ಕಿರಣಗಳಿಂದ ಬೇಸಿಗೆ ಕಾಲದಲ್ಲಿ ಸೂರ್ಯನ ಕಿರಣದಲ್ಲಿ ಉಷ್ಣ ಬಹಳ ಪ್ರಬಲ ಇರ್ತದಮ್ಮ. ಆವಾಗ ಕೆರೆ ತೊರೆಯ ಆಕಾರವಾಗಿ ಜಲಭ್ರಾಂತಿ ಉಂಟಾಗುತ್ತದೆ. ಕೆರೆಯಲ್ಲಿ ನೀರು, ತೊರೆಯಲ್ಲಿ ನೀರು ಆಕಾರವಾಗಿ ದೂರದಿಂದ ನೋಡುವಾಗ ಬೇಸಿಗೆ ಕಾಲದಲ್ಲಿ ನೀರೇ ಅರ್ಧಂಗಾಗ್ತದ, ನೀರು ಅಲ್ಲಿ ನಿಂತಂಗಾಗಿರ್ತಾವ. ಈ ರೀತಿ ನಿಂತಂತೆ ಅಲೆಗಳ ರೂಪವಾದಂತೆ ಅಲ್ಲಿ ಜಲಭ್ರಾಂತಿ ಉಂಟಾಗುತ್ತದೆ. ಇದಕ್ಕೆ ಏನಂತ ಕರೆದ್ರಮ್ಮ ಅಂದ್ರೆ ಮೃಗಜಲ ಅಥವಾ ಮರು ಮರೀಚಿಕೆ ಅಂತ ಹೆಸರಿಟ್ರು. ಹೇಗೆಂದ್ರೆ ಸೂರ್ಯನ ಬಿಸಿಲು ಜಲಾಕಾರವಾಗಿ, ಆ ಬಿಸಿಲೇ ನೀರಿನ ಆಕಾರವಾಗಿ ತೋರುವುದರಿಂದ ಅಲ್ಲಿಗೆ ನೀರನ್ನ ಬಾಯಾರಿಕೆಗೊಂಡ ಮೃಗಗಳು ಧಾವಿಸುತ್ತವೆ. ದಾಹಗೊಂಡಂದ್ರೆ ಬಾಯಾರಿಕೆ ಅಂದ್ರೆ ಒಂದೇ.
ಅಲ್ಲಿಗೆ ಏನು ಬರ್ತಾವ ಅಂದ್ರೆ ಕೆಲವು ಮೃಗಜಲ ಅಂದಾರಲ್ಲ, ಅಲ್ಲಿ ನೀರು ಜಲ ಅಂದ್ರೆ ನೀರು ಇದ್ದಾವೆ ಅಂತ ತಿಳಿದುಕೊಂಡು ನೀರನ್ನ ನೀರಡಿಸಿದಂತ ಮೃಗಗಳು ಆ ನೀರನ್ನ ಕುಡಿಯಲಿಕ್ಕೆ ಓಡಿ ಬರ್ತಾವೆ. ಕಾರಣ ಏನು ಅಂದ್ರೆ ಅವು ಜಲವೆಂದು ಭ್ರಮೆಗೊಂಡ ಮೃಗಗಳು, ನೀರಂತ ಭಾವಿಸಿಕೊಂಡಂತ ಪ್ರಾಣಿಗಳು ಆ ಜಲಕ್ಕೆ ಮೃಗಜಲ ಬಂದು ಹೆಸರು ಬಂದು ಆ ಮೃಗಗಳಂತೆ ಮನುಷ್ಯರು ಭ್ರಮೆಗೊಳ್ಳುವುದು ಉಂಟು. ಆ ಮೃಗಗಳಿಗೆ ಏನಾಯ್ತಮ್ಮ, ಭ್ರಮೆ ಆಯ್ತು ನೋಡಲ್ಲಿ. ಅಲ್ಲೇನದ ಸೌಳು ಭೂಮಿ ಅದ, ಅಥವಾ ಇನ್ನೊಂದು ಬಹಳ ಎರೆ ಮಣ್ಣಿರ್ತಕ್ಕಂತ ಭೂಮಿ ಅದ. ಆ ಭೂಮಿಯಲ್ಲಿ ಸೂರ್ಯನ ಪ್ರಖರ ಕಿರಣಗಳು ಬೀಳಲು ಆ ಕಿರಣಗಳೇ ನೀರಾಗಿ ತೋರುವವು. ನೀರು ಅಲ್ಲಿದ್ದವೇನಮ್ಮ?
ಇಲ್ಲ.
ಇಲ್ಲ. ಇಲ್ಲಂದ್ರೆ ತೋರೋದು ಬಿಟ್ಟದೇನೋ? ಬಿಟ್ಟಿಲ್ಲ. ವಿಚಾರ ಮಾಡಿದಾಗ ಇಲ್ಲವೇ ಇಲ್ಲ. ಅದರಂತೆ ಮನುಷ್ಯರು ಕೂಡ ಭ್ರಮೆಗೊಳ್ಳುವುದು ಉಂಟು. ನಮಗೂ ಕೂಡ ಒಂದೊಂದ್ಸಲ ಏನಲ್ಲಿ ಮಳೆ ಬಂದದೇನು, ಎಷ್ಟು ನೀರಿದ್ದಂಗಿದೆ ಅಂತ ಅನಿಸ್ತದ. ಹಾಗೆ ಭ್ರಮೆಗೊಳ್ಳುವುದಕ್ಕೆ ಇದು ಮೃಗಜಲ ಎಂಬುದನ್ನು ವಿಚಾರಿಸದಿರುವುದೇ ಕಾರಣವಾಗಿದೆ. ಇಲ್ಲಿ ಏನು ತಪ್ಪಾಗ್ಯದಮ್ಮಂದ್ರೆ ವಿಚಾರ ಮಾಡಲಾರದೆ ಇಷ್ಟೆಲ್ಲ ಭ್ರಮೆಗೆ ಕಾರಣ ಆಯ್ತು. ವಿಚಾರ ಮಾಡ್ಬೇಕಾಗಿತ್ತು. ಮಳೆ ಬಂದಿಲ್ಲ, ಅಲ್ಲಿ ಕೆರೆನೂ ಇಲ್ಲ, ಅಲ್ಲಿ ಮಳೆ ಬಂದ್ರೆ ನೀರು ಇಲ್ಲ. ಮತ್ತೆ ಇಂಥ ಸಮಯದಲ್ಲಿ ಅಲ್ಲಿ ನೀರು ಕಾಣ್ತಾವಂದ್ರೆ ಇದು ನೀರು ಅಲ್ಲ, ಅಲ್ಲಿ ನೀರು ಇಲ್ಲ ಅಂತ ವಿಚಾರ ಮಾಡಿದ್ರೆ ಆ ಮೃಗಜಲಕ್ಕ ಎಂದೂ ನೀರನ್ನ ತರಬೇಕು, ನೀರು ಕುಡಿಬೇಕಂತ ಮನುಷ್ಯ ಎಂದೂ ಭಾವಿಸುವುದಿಲ್ಲ. ಅವನಿಗೆಂದನ ಭಾವ ಆಗುತ್ತನಮ್ಮ? ಆಗೋದಿಲ್ಲ. ಅದು ವಿಚಾರ ಮಾಡದೇ ಇರುವಂತ ಮೃಗಗಳು ಏನು ಮಾಡ್ತಾವಂದ್ರೆ ಆ ಬುದ್ಧಿ ವಿಚಾರ ಇಲ್ಲದಂತ ಬುದ್ಧಿ ಇರೋದಕ್ಕಾಗಿ ಆ ಮೃಗಗಳು ಆ ಮೃಗಜಲವನ್ನ ಕುಡಿಬೇಕು ಅಂತ ಓಡ್ತಾವ ಓಡ್ತಾವ ಓಡ್ತಾವ. ಅವು ಓಡಿದಂಗೆಲ್ಲ ಮತ್ತಿಷ್ಟು ದೂರನೇ ಆಗ್ತದ ಮೃಗಜಲ. ನಾವು ಸಮೀಪ ಹೋದಂಗೆಲ್ಲ ಮತ್ತೆ ಮುಂದೆ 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 ಹೋಗ್ತವ. ಹೀಗೆ ಭ್ರಮೆಗೆ ಒಳಗಾಗಿ ಆ ಮೃಗ ಮೊದಲೇ ಬಾಯಾರಿಕೆ ಆಗ್ಯದ, ಮೊದಲೇ ನಿಶಕ್ತಿ ಆಗ್ಯದ. ಅದನ್ನು ಕುಡಿಬೇಕಂತ ಓಡಿ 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 ದಣಿವಿನಿಂದ ಸತ್ತೇ ಹೋಗ್ತದ. ಕಾರಣ ವಿಚಾರ ದ್ವಾರದಿಂದ ಏನು ಮಾಡೋದು, ಇದು ಜಲವಲ್ಲ. ಅಂದ್ರೆ ತೋರ್ತದಲ್ಲ ಯಾವುದಂದ್ರೆ ಬಿಸಿಲು ಕುದುರೆ. ಬಿಸಿಲೇ ಹೀಗೆ ತೋರುವುದು ವಿನಃ ಅಲ್ಲಿ ಮಳೆ ಇಲ್ಲ ನೀರಿಲ್ಲ ಅಂತ ತಿಳಿಯುವುದು ವಿಚಾರ ಮಾಡಿದಾಗ. ಈ ಜಲವಲ್ಲ ಬಿಸಿಲು ಎಂಬ ತಿಳಿವು ಅರಿವು ಮೈಗೂಡಿದಾಗ, ಮನಸ್ಸಿನಲ್ಲಿ ಬಂದಾಗ, ಮುನ್ನಿನಂತೆ ಮೃಗಜಲವು ಪ್ರತೀತಿಯಾದರು. ವಿಚಾರ ಮಾಡದ ಮೇಲೆ ಕೂಡ ಬೇಸಿಗೆ ಹೋಗುತ್ತನ ಹಂಗೆ ತೋರ್ತಾ ಇರ್ತದಮ್ಮ. ಬೇಸಿಗೆ ಕಾಲ ಹೋಗುತ್ತನ ಅಲ್ಲಿ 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 ತೋರದೆ. ತೋರಿದ್ರು ಕೂಡ ಒಂದು ಸಲ ವಿಚಾರ ಮಾಡಿ ಇದು ಬಿಸಿಲು ಕುದುರೆ ಅಂತ ವಿಚಾರ ಮಾಡಲ್ಲ ನಮ್ಮ. ಆ ರೀತಿ ಮತ್ತೆ ಮತ್ತೆ ತೋರಿದರೂ ಆ ಜಲವು ಭ್ರಮೆಗೊಳಿಸುವುದಿಲ್ಲ. ಆ ನೀರು ವಿಚಾರ ಮಾಡದ ವ್ಯಕ್ತಿಯನ್ನ ಭ್ರಮೆಗೆ ಒಳಪಡುವುದಿಲ್ಲ. ಒಳಪಡಿಸುವ ಶಕ್ತಿ ಸಾಮರ್ಥ್ಯ ಆ ಮೃಗಜಲಕ್ಕೆ ಇಲ್ಲ. ಏಕೆಂದರೆ ಸೂರ್ಯ ರಶ್ಮಿಯು ಇರುವವರೆಗೂ ಆ ಭೂಮಿಯು ಜಲದಂತೆ ಖುಷಿ ತೋರ್ಕೆ ಎಂಬುದು ತಿಳಿಯುತ್ತದೆ. ಸೂರ್ಯ ರಶ್ಮಿ ಅಂದ್ರೆ ಕಿರಣಗಳು ಎಲ್ಲಿವರೆಗೂ ಇರುತ್ತವ ಅಲ್ಲಿಯವರೆಗೂ ಈ ಮೃಗಜಲವಾಗಿ ತೋರುತ್ತದೆ ಅಂತ ತೋರಿದರೂ ಕೂಡ ಅಲ್ಲಿ ಕುಡಿಯಲು ನೀರಿಲ್ಲ.
ತೋರಿದು ಕೂಡ ಅಲ್ಲಿ ನೀರಿಲ್ಲ ಅಂತ ಪಕ್ಕ ಆಯ್ತು ನೋಡಮ್ಮ ಈಗ. ಆದ ಮೇಲೆ ಅದರಿಂದ ಆ ಮೃಗಜಲವು ಭ್ರಾಂತಿಗೆ ಈಡು ಮಾಡುವುದಿಲ್ಲ. ಆ ಮೃಗಜಲ ಬಿಸಿಲುಗುದುರೆ ಮರುಮರೀಚಿಕೆ ಮೊದಲಿನಂತೆ ಭ್ರಮೆಗೆ ಒಳಪಡುವುದಿಲ್ಲ. ಆ ವ್ಯಕ್ತಿಯನ್ನ ಭ್ರಮೆಗೆ ಒಳಗಾಗುವಂತ ಶಕ್ತಿ ಸಾಮರ್ಥ್ಯ ಅದಕ್ಕಿಲ್ಲ. ಇದರಂತೆ ಅಜ್ಞಾನ ಕಾಲದಲ್ಲಿ ಶರೀರ ಕರ್ಣಗಳ ಧರ್ಮವು ಭ್ರಾಂತಿಗೊಳಿಸುವಂತೆ ಜ್ಞಾನ ಕಾಲದಲ್ಲಿ ಭ್ರಾಂತಿಗೊಳಿಸುವುದಿಲ್ಲ. ವಿಚಾರ ಮಾಡಿದಾಗ ಹೆಂಗ ಭ್ರಾಂತಿ ಆಗೋದಿಲ್ಲೋ, ಅಜ್ಞಾನ ಕಾಲದಲ್ಲಿ ಭ್ರಾಂತಿ ಆಯ್ತು, ಜ್ಞಾನ ಕಾಲದಲ್ಲಿ ಈ ಶರೀರ ಧರ್ಮಗಳು ಈಗ ತೋರಿದರೂ ಕೂಡ, ಮೊದಲಿನಂತೆ ತೋರಿದರೂ ಕೂಡ ಅದರ ಭ್ರಾಂತಿಗೆ ಒಳಗಾಗುವುದಿಲ್ಲ, ಅದರ ಮೇಲೆ ಮೋಹವನ್ನು ಪಡೋದಿಲ್ಲ. ಯಾಕೆಂದರೆ ಬಿಸಿಲು ಇರುವವರೆಗೂ ಮೃಗಜಲವು ತೋರಿದಂತೆ ಪ್ರಾರಬ್ಧ ಕರ್ಮ ಇರುವವರೆಗೂ ಶರೀರ ಧರ್ಮಗಳು ಪ್ರತೀತಿಯಾಗುತ್ತವೆ. ಇದು ಸತ್ಯ ಅದಲ್ಲಮ್ಮ. ಬಿಸಿಲು ಇರುವವರೆಗೂ ಆ ಮೃಗಜಲ ತೋರ್ತದ, ಪ್ರಾರಬ್ಧ ಇರುವವರೆಗೂ ಶರೀರ.
ಹಲೋ. ಹಲೋ.